ಹಲೋ ಎಲ್ಲರಿಗೂ, welcome to Haari Preethu Vlogs. Muskoka Lakes cruise ಆದಮೇಲೆ ನಮಗೆ ಲಂಚ್ ಮಾಡೋದಕ್ಕೆ ಒಂದು ಪಾರ್ಕ್ನ ಹುಡುಕ್ತಾ ಇದ್ವಿ. ಸೊ ಆವಾಗ ನಮಗೆ ಇದು ಹ್ಯಾನಾ ಪಾರ್ಕ್ ಅಂತ ಒಂದು ಪ್ಲೇಸ್ ಗೊತ್ತಾಯಿತು. ಸೊ ಇದು ಬಂದ್ಬಿಟ್ಟು ಎಕ್ಸ್ಟ್ರಾರ್ಡಿನರಿ ಪ್ಲೇಸ್ ಇದು ಫಾರ್ picnic ಮಾಡೋದಕ್ಕೆ. ಯಾಕಂದರೆ ಇಲ್ಲಿ beach ಇದೆ, ಮತ್ತು ಚಿಕ್ಕ ಮಕ್ಕಳಿಗೆ ಪ್ಲೇ ಏರಿಯಾ ಇದೆ, ಆಮೇಲೆ ದೊಡ್ಡವರಿಗೆ vollyball courts ಇದ್ದಾವೆ, ಆಮೇಲೆ ತುಂಬ picnic tables ಇದ್ದಾವೆ. ಸೊ extraordinary combination ಇದು. ಸೊ ಏನೇನು ಬೇಕೋ ಎಲ್ಲ ಇದ್ದಾವೆ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಎಲ್ಲರಿಗೂ. ಸೊ ನೋಡಿ, ಚೆನ್ನಾಗಿರುತ್ತೆ ಈ ಪಾರ್ಕು. Volleyball courts ಅಂತ ಹೇಳಿದ್ನಲ್ವ, ಅದಿದೆ. ನಾವು ಊಟ ಆದಮೇಲೆ vollyball ಆಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಏನಾಯ್ತಂದರೆ ನಾವು ಊಟ ಮಾಡಾದಮೇಲೆ ಸ್ವಲ್ಪ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೋಸ್ಕರ ನಾವು vollyball ಅಷ್ಟೊಂದು ಆಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಹೊತ್ತು ಆಡಿದ್ವಿ ಅಷ್ಟೇ. ಈ ಪಾರ್ಕಲ್ಲಿ ತುಂಬ picnic tables ಎಲ್ಲ ಇದ್ವು. ಸೊ ನಾವು ಸೆಲೆಕ್ಟ್ ಮಾಡಿದ್ದು ಬಂದ್ಬಿಟ್ಟು ಒಂಥರ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಥರ ಇತ್ತು. ಇಲ್ಲಿ ನೋಡಿ, ರೌಂಡ್ ಆಗಿತ್ತು. ಸೊ ಚೆನ್ನಾಗಿತ್ತು ಊಟ ಮಾಡೋಕ್ಕಿಲ್ಲೆಲ್ಲ. ಆ್ಯಕ್ಚುಲಿ ತುಂಬ ಲೇಟ್ ಆಗಿತ್ತು, 4 ಗಂಟೆ ಆಗಿತ್ತು ಊಟ ಮಾಡೋಷ್ಟೊತ್ತಿಗೆ. ತುಂಬ ಹೊಟ್ಟೆ ಹಸಿವಾಗಿತ್ತು ಎಲ್ಲರಿಗೂ. ಸೊ ಎಲ್ಲ ತಂದಿದ್ದೆಲ್ಲ ಖಾಲಿ ಆಯಿತು. ಸೊ ಊಟ ಆದಮೇಲೆ ಇಲ್ಲಿ vollyball ಆಡಿದ್ವಿ ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಮಳೆ ಬಂತು. ಸೊ ಜಾಸ್ತಿ ಹೊತ್ತು ಆಡೋಕ್ಕಾಗಲಿಲ್ಲ vollyball ಎಲ್ಲ. ಇಲ್ಲಿ ತುಂಬ ಚೆನ್ನಾಗಿತ್ತು ಕೋರ್ಟ್ಸ್ ಮಾತ್ರ, ಮಳ್ಳು ಎಲ್ಲ ಭಾಳ ಚೆನ್ನಾಗಿತ್ತು ಅಲ್ಲಿ. ಅದಾದಮೇಲೆ ಚಿಕ್ಕ ಮಕ್ಳು ಇಲ್ಲಿ ತುಂಬ ಹೊತ್ತು ಆಟ ಆಡ್ಕೊಂಡ್ರು ಇಲ್ಲೆಲ್ಲ. ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ವುಡ್ಡಿದ್ದ ಮಾಡಿರೋ ಪ್ಲೇ ಏರಿಯಾ ಇದು, ಭಾಳ ಚೆನ್ನಾಗಿತ್ತು. ಇಲ್ಲಿ ಪಾರ್ಕ್ ಹತ್ರ ಇರೋ ಲೇಕ್ ಬಂದ್ಬಿಟ್ಟು ಮಿರರ್ ಲೇಕ್ ಅಂತ, ಅದು ತುಂಬ ಚಿಕ್ಕ ಲೇಕ್. ಅದು ಕೂಡ ಇಂಡಿಯನ್ ರಿವರ್ ಇಂದ ಬಂದಿರೋ ಲೇಕ್ ಅದು ಕೂಡ. ಸೊ ತುಂಬ ಚೆನ್ನಾಗಿತ್ತು, ಸ್ಮಾಲ್ ಲೇಕ್. ಸೊ ಇಲ್ಲೆಲ್ಲ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತಗೊಂಡ್ವಿ, ತುಂಬ ವ್ಯೂ ಎಲ್ಲ ಚೆನ್ನಾಗಿತ್ತು ಇಲ್ಲಿ. ಆಮೇಲೆ ಇಲ್ಲಿ ನಮಗೆ ಫ್ಲವರ್ದು ಒಂದು ಪ್ಲ್ಯಾಂಟ್ ಇತ್ತು. ಸೊ ಅದನ್ನು ತಗೊಂಡೋಗ್ಬಿಟ್ಟು ನಮ್ಮ ಬ್ಯಾಕ್ ಯಾರ್ಡಲ್ಲಿ ಹಾಕೋಣ ಅಂತ ತಗೊಳ್ತಾ ಇದ್ವಿ. ಸೊ ಆ ಪ್ಲ್ಯಾಂಟ್ ಆ್ಯಕ್ಚುಲಿ ಬರಲಿಲ್ಲ ಬ್ಯಾಕ್ ಯಾರ್ಡಲ್ಲಿ ಹಾಕೊಂಡ್ಮೇಲೆ. ಸೊ ಇಲ್ಲಿ ಈ ಥರ ತಗೋಬೋದಿಲ್ಲ ನನಗೆ ಗೊತ್ತಿಲ್ಲ, ಬಟ್ ತಗೊಂಡ್ವಿ ಒಂದೆರಡು ಸ್ಮಾಲ್ ಸ್ಟೆಮ್ಮು. ಇಲ್ಲಿ Canada ಅಲ್ಲಿ ಅಷ್ಟೊಂದು ಫ್ಲವರ್ಸ್ ಸಿಗೋದಿಲ್ಲ. ನಮಗೇನಂದರೆ ಪೂಜೆ ಮಾಡ್ಬೇಕಾದ್ರೆ ತುಂಬ ಫ್ಲವರ್ಸ್ ಎಲ್ಲ ಬೇಕಾಗುತ್ತಲ್ವ. ಸೊ ನಮ್ಮ ಇಂಡಿಯಾಲ್ಲಿ ಹಿಂಗೆ ಏನಾದ್ರು ಪೂಜೆ ಅಂದರೆ ಎಷ್ಟೊಂದು ಫ್ಲವರ್ಸ್ ಸಿಗ್ತವೆ, ಎಷ್ಟೊಂದು ವೆರೈಟೀಸ್ ಆಫ್ ಫ್ಲವರ್ಸ್ ಎಲ್ಲ ಸಿಗುತ್ತೆ, ಅದು ತುಂಬ ಕಮ್ಮಿ ರೇಟಲ್ಲೇ ಸಿಗ್ತವೆ. ಬಟ್ ಇಲ್ಲಿ ಆ ಥರ ಅಲ್ಲ, ಫ್ಲವರ್ಸ್ ಸಿಗೋದು ತುಂಬ ಕಷ್ಟ. ಅದು ಕೂಡ ಕೆಲವೊಂದು ಶಾಪ್ಸಲ್ಲಿ ಸಿಗುತ್ತೆ, ಬಟ್ ತುಂಬ ಕಾಸ್ಟ್ಲಿ ಇರುತ್ತೆ ಆ ಫ್ಲವರ್ಸು. ಸೊ ಅದಕ್ಕೋಸ್ಕರ ಇಲ್ಲಿ ಏನು ಮಾಡ್ತಾರೆ ಅಂದರೆ ಬ್ಯಾಕ್ ಯಾರ್ಡಲ್ಲಿ ಈ ಥರ ಫ್ಲವರ್ಸ್ದು ಸ್ಮಾಲ್ ಪ್ಲ್ಯಾಂಟ್ಸ್ನ ಹಾಕ್ಕೊತಾರೆ, ಎಷ್ಟು ಬೇಕೋ ಅಷ್ಟು ಫ್ಲವರ್ಸ್ನ ಕಟ್ ಮಾಡ್ಕೋಬೋದು ಅಂತ. ಸೊ ಇದು ಆಲ್ಮೋಸ್ಟ್ 2 ಡೇಸ್ ಟ್ರಿಪ್ಪು. ಮಿಕಿಸಿಯು ಕ್ಯಾಂಪಿಂಗ್ ಇದ್ದ, ಮುಸ್ಕೋಕಾ ಲೇಕ್ಸ್ ಕ್ರೂಸು, ಮತ್ತು ಇಲ್ಲಿ ಬಂದ್ಬಿಟ್ಟು ಹ್ಯಾನಾ ಪಾರ್ಕಲ್ಲಿ ಊಟ, ಇದೆಲ್ಲ ಟೈಮ್ ಸ್ಪೆಂಡ್ 2 ಡೇಸ್ ಆಯಿತು. ಸೊ ಮನೆಗೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ, ಈ ರೋಡ್ ಆ ಕಡೆ ಈ ಕಡೆ ಒಂದು ಸ್ಮಾಲ್ ಬೆಟ್ಟನ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಂತ. ಸೊ ಆಲ್ಮೋಸ್ಟ್ ತುಂಬ ದೂರ ಇದೇ ಥರ ಇತ್ತು ಆ ಕಡೆ ಈ ಕಡೆ. ಈ ಥರ ವೀಡಿಯೋಸ್ನ ಇನ್ನಷ್ಟು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? Thanks for watching this video. Take care, bye bye, see you.